ಜನರ ಜೀವದ ಜೊತೆ ಚೆಲ್ಲಾಟ ಆಡುತ್ತಿರುವ ಮಹಾಮಳೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನಲ್ಲಿ ಧಾರಾಕಾರ ಮಳೆಗೆ ಕಲ್ಲೂರು ಗ್ರಾಮದಲ್ಲಿ ಅನೇಕ ಮನೆಗಳಿಗೆ ಮಳೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಸಂಪೂರ್ಣ ಹಾಳಾಗಿದ್ದು, ಅದೇ ರೀತಿ ಚಿಂಚೋಳಿ ಪಟ್ಟಣದ ಚಂದಾಪುರದಲ್ಲಿ ಹನುಮಾನ ಮಂದಿರಕ್ಕೆ ಹೋಗಬೇಕಾದರೆ ಹನುಮಂತ ದೇವರ ಮಂದಿರ ಸೇತುವೆ ಸಂಪೂರ್ಣ ನೀರಿನಲ್ಲಿ ಮುಳುಗೊಂಡಿದೆ ಎಂದು ಆಗಿದ್ದು, ಹನುಮಾನ ದೇವರಿಗೆ ಭಕ್ತರಿಗೆ ಹನುಮಾನ ದರ್ಶನವನ್ನೇ ಮಾಡದಂತೆ ಆಗಿದ್ದು, ಅದೇ ರೀತಿ ಚಿಂಚೋಳಿ ತಾಲೂಕಿನಲ್ಲಿ ಚಂದ್ರಂಪಳ್ಳಿ ಗ್ರಾಮದ ಸೇತುವೆ ಮೇಲೆ ಸಂಪೂರ್ಣ ನೀರು ಹರಿಯುತ್ತಿದ್ದು ವಾಹನ ಸಂಚಾರವನ್ನು ಸ್ಥಗಿತ ಮಾಡಲಾಗಿದೆ. ಚಿಂಚೋಳಿ ಪಟ್ಟಣದ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಮತ್ತು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಜಗನ್ನಾಥ್ ಗುತ್ತೇದಾರ್ ಅವರು ಮಧ್ಯರಾತ್ರಿಯವರೆಗೆ ಬುದ್ಧಿ ಹತ್ತಿರ ಇರುವ ಮನೆಗಳಿಗೆ ಭೇಟಿ ನೀಡಿದರು.
ಆ ಗೌಡ್ರ ಎದ್ದಲ್ಲ ತೆಂಗಿನ ಗಿಡ ಬಲ್ಲ
Nagaraj Patil, C nine Kannada, Chincholi.
ತಹಸೀಲ್ದಾರ್ ಹಾಕಮ್ಮ ತಹಸೀಲ್ದಾರ್ಗ ಮುಲಾಮರಿ ಎಡಬಲಿ ಚೆನ್ನ ಚೆನ್ನಂಪಳ್ಳಿ ಮುಲಾಮರಿ
ಅವ್ರಿಗೆ ತಹಸೀಲ್ದಾರ್ ಜರ ಅಲರ್ಟ್, ತಹಸೀಲ್ದಾರ್ ಅಲರ್ಟ್ ಇರ್ಬೇಕಂದ್ರೆ ಅವ್ರು ಹೊಂಟ್ರ, ಅವ್ರು ರೌಂಡ್ ಹೊಡ್ಲತ್ತಾರ. ಅವ್ರು ತಹಸೀಲ್ದಾರ್ ಯಾರಿಲ್ಲ, ಸದಸ್ಯರು ಯಾರಿಲ್ಲ ಮನೆಗೆ.
ಅವ್ರಿಲ್ಲ. ಮುಲಾಮರಿ ಚೆನ್ನಂಪಳ್ಳಿ ಅವ್ರು ಏನಾರ ಅವ್ರು ಯಾವ್ದ್ರ ಗೊತ್ತಾಗ್ತಲ್ಲ.
ಹ್ಮ್
ಅವು ಹೊಂಟು ನೋಡ್ರಪ್ಪ, ಹುಷಾರು.
ಇವಾಗ ಅವ
ಇಲ್ಲ, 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 ಹೊಂಟಾವ ಸರ್. ಇಲ್ಲ, ಕಾಮನ ಬರ್ತಾವ. ಬರ್ತಾವ ಈಗೆಲ್ಲ ಯಾವುದೇ ಬಿಲ್ದಾಗ ಬರ್ತಾವ.
ಬರ್ತಾವ ನಾವು ಹುಳ ಹುಟ್ಟು ಹಿಂಗ ಒಳಗಿನ ಸಲ ನಾನು ಬರ್ತಾವ.
ಅದು ಯಾವುದೇ ವಿಷಯಗಳಲ್ಲಿ ಎಲ್ಲ ಇಲ್ಲಿ ಹೊಂಟಾವ, ಬಿಲ್ಲದ ಇದ್ರು ಹೊಂಟಾವ.
ನಾಗೇಶ್ ಮಾಡ್ಲತ್ತನ್ ತಗೋಬೇಕು.
ಮನೆಗೆ ಬರ್ತಾವಲ್ಲ ನೀರು ಪೂರ ಮೇಲೆ.
ಈಗ ಬರ್ತಾರೆ, ಬಂದ್ರೆ ಇಲ್ತನ್ ಬರ್ಬೋದಣ್ಣ ನಮ್ಮ.
ಬಂದ್ರ ಬಂದ.